ವಿಶ್ವ ಇತಿಹಾಸದಲ್ಲಿ ಅಮರ ವೀರ ವನಿತೆ ಒನಕೆ ಓಬವ್ವ ರಾಮಣ್ಣ ಬಂಕದಮನಿ. ಕುಕನೂರು. ವಿಶ್ವ ಇತಿಹಾಸದಲ್ಲಿ ಅಮರ ಒನಕೆ ಓಬವ್ವ ಚಿತ್ರದುರ್ಗ ಕೋಟೆಯ ವಶಕ್ಕೆ ಯತ್ನಿಸಿದ ಹೈದರಾಲಿ ಕುತಂತ್ರವನ್ನು ವಿಫಲಗೊಳಿಸಿ ಕೋಟೆ ಮತ್ತು ಜನತೆಯನ್ನು ಅಪಾಯದಿಂದ ಪಾರು ಮಾಡಿದ ವೀರ ವನಿತೆ ಓಬವ್ವ ಎಂದು ಛಲವಾದಿ ಸಮಾಜದ ಹಿರಿಯ ಮುಖಂಡ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯರು ರಾಮಣ್ಣ ಬಂಕದಮನಿ ಹೇಳಿದರು. ಪಟ್ಟಣದ ವೀರವನಿತೆ ಒನಕೆ ಓಬವ್ವನ ವೃತ್ತದಲ್ಲಿ ಓಬವ್ವನ ಭಾವಚಿತ್ರಕ್ಕೆ ಹೂವಿನ ಹಾರ ಹಾಕಿ ಪೂಜಿಸಿ ಸಿಹಿ ಹಂಚಿ ಛಲವಾದಿ ಸಮಾಜದ ಹಿರಿಯರು ಮತ್ತು ಯುವಕರು ಜಯಂತಿಯನ್ನು ಆಚರಿಸಿದರು. ನಂತರ ನಾಗಪ್ಪ ಕಲ್ಮನಿ ಒನಕೆ ಓಬವ್ವನ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿದರು. ವೀರ ವನಿತೆ ಒನಕೆ ಓಬವ್ವನ ಸಮಯ ಪ್ರಜ್ಞೆ, ಧೈರ್ಯ ಮತ್ತು ಸಾಹಸಗಳು ನಮ್ಮ ನಾಡಿನ ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಬೇಕು.
ಚಿತ್ರದುರ್ಗದ
ಎದುರಾಳಿ ಸೈನಿಕರು ಕೋಟೆಯನ್ನು ಮುಟ್ಟಿದಾಗ ಮನೆಯಲ್ಲಿದ್ದ ಒನಕೆಯನ್ನೇ ಆಯುಧನಾಗಿಸಿ ಎದುರಾಳಿ ಸೈನಿಕರ ರುಂಡಗಳನ್ನು ಚೆಂಡಾಡಿ ಕೋಟೆಯನ್ನು ರಕ್ಷಿಸಿ ಮಹಾಮಾತೆ ಓಬವ್ವ.
ಸುಪ್ರಸಿದ್ಧ ಒಂದು ರಾಜಮನೆತನ ಇದ್ದಾಗ ಆ ಕೋಟೆಯನ್ನು ಕಾವಲು ಕಾಯುವ
ಇಂಥವರ ಚರಿತ್ರೆಗಳು ನಾಡಿನಾಚೆಗೂ ಪರಿಹರಿಸುವಂತಹ ಕೆಲಸವನ್ನು ನಾವೆಲ್ಲರೂ ಮಾಡಬೇಕಾಗಿದೆ ಎಂದರು.
ಒಬ್ಬ ಮಡದಿಯ
ನಂತರ ಒನಕೆ ಓಬವ್ವನ ಜಯಂತಿ ಮುಂದಿನ ದಿನಮಾನಗಳಲ್ಲಿ ಸಮಾಜದ ಹಿರಿಯರು ಮತ್ತು ಯುವಕರು ಸೇರಿಕೊಂಡು ಕುಕನೂರು ಪಟ್ಟಣದಲ್ಲಿ ಅದ್ದೂರಿಯಾಗಿ ತಾಯಿ ವೀರವನಿತೆ ಒನಕೆ ಓಬವ್ವ ಜಯಂತಿ ಮೆರವಣಿಗೆ ಮಾಡಬೇಕು ಎಂದು ಲಕ್ಷ್ಮಣ್ ಮಂಡಲಗೇರಿ ಹೇಳಿದರು.
ಮುದ್ದು ಹನುಮಂತಯ್ಯ ಇವರ ಮಡದಿಯ ಒಂದು ವಿಚಾರವಾಗಿ ಒಂದು ಎರಡು ಅನಿಸಿಕೆಗಳನ್ನು ನಾನು ಹೇಳ್ತೀನಿ. ಒಂದು ಕ್ಷಣ ಏನು ಅವರ ಪತಿ ಊಟಕ್ಕೆ ಕುಳಿತುಕೊಂಡಾಗ
ನಂತರ ತಹಶೀಲ್ದಾರ್ ಕೂಡ ಮಾತನಾಡಿದರು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಪ್ರಶಾಂತ್ ಆರ್ ಬೆರಳಿನ್, ಹನುಮಂತಪ್ಪ ಚಲವಾದಿ, ಫಕೀರಪ್ಪ ಸಾಲ್ಮನಿ, ಯಲ್ಲಪ್ಪ ಚಲವಾದಿ, ಮುತ್ತಣ್ಣ ಕಲ್ಮನಿ, ಜುಂಜಪ್ಪ ಸಾಲ್ಮನಿ, ಶರಣಪ್ಪ ಕಾಳಿ, ಗುದ್ನೇಶ್ ಬಂಕದಮನಿ, ನಿಂಗಪ್ಪ ಗೋರಲೆಕೊಪ್ಪ, ಈರಪ್ಪ ಬಂಕದಮನಿ, ಹನುಮಂತಪ್ಪ ಘಾಟಿ, ಸಣ್ಣ ಯಲ್ಲಪ್ಪ ಕಲ್ಮನಿ, ಯಗ್ಗಪ್ಪ ಸಾಲ್ಮನಿ, ಲಕ್ಷ್ಮಣ.
ಒಂದು ಎಲ್ಲ ವ್ಯವಸ್ಥೆ ಮಾಡಿದಾಗ ನೀರಿನ ಒಂದು ಅವಶ್ಯಕತೆ, ನೀರು ವಿಚಾರಕ್ಕಾಗಿ ನೀರು ಇರಲಿಲ್ಲ. ಆ ನೀರನ್ನು ತರಲು ಆ ತಾಯಿ ಸ್ವಲ್ಪ ಹೊರಗಡೆ ಹೋದಾಗ ಈಗ ಚಿತ್ರದುರ್ಗದ ಕೋಟೆ ಏನೈತಿ, ಆ ಕೋಟೆಯ ಕಳ್ಳಗಿಂಡಿಯಿಂದ ಶತ್ರು ಸೈನ್ಯದ ಸೈನಿಕರು ನುಗ್ತಾ ಇದ್ದಾರೆ. ಅದನ್ನು ನೋಡಿದ ಆ ತಾಯಿ.
ಓಬವ್ವ ಜಯಂತಿ ಉತ್ಸವಕ್ಕೆ ಆಗಮಿಸಿದ ಎಲ್ಲ ಸಮಾಜ ಬಾಂಧವರಿಗೂ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಹೊಸ ಇಲಾಖೆಯ ಎಲ್ಲರಿಗೂ. ಇತಿಹಾಸ ಪುಟದಲ್ಲಿ ಅಚ್ಚಳಿಯದೇ ಉಳಿದಿರುವ ಐತಿಹಾಸಿಕ ಸ್ಥಳಗಳಲ್ಲಿ ಚಿತ್ರದುರ್ಗವು ಒಂದು. ಚಿತ್ರದುರ್ಗ ಎಂದಾಕ್ಷಣ ನೆನಪಾಗುವುದು ಹೈದರಾಲಿಯ ಸೈನ್ಯದೊಂದಿಗೆ ಏಕಾಂಗಿಯಾಗಿ ಹೋರಾಡಿದ ವೀರವನಿತೆ ಒನಕೆ ಓಬವ್ವ ಅವರ ಸಾಹಸದ ಕತೆ ಎಂದಿಗೂ ಅಜರಾಮರ. ಅಂತಹ ವೀರ ಮಹಿಳೆ ಜನಿಸಿದ ನಾಡಿನಲ್ಲಿ ನಾವಿರುವುದು ಬಹಳ ಹೆಮ್ಮೆಯ ವಿಚಾರ. ಇಂತಹ ಮಹಿಳೆಯರ ಜಯಂತಿಯನ್ನು ಆಚರಿಸುತ್ತಿರುವ ನಮ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳಿಸುತ್ತಾ ನನ್ನ ಮಾತು.
ಚಿತ್ರದುರ್ಗದ ಸುಪ್ರಸಿದ್ಧ ಒಂದು ರಾಜಮನೆತನ ಇದ್ದಾಗ ಆ ಕೋಟೆಯನ್ನು ಕಾವಲು ಕಾಯುವ ಒಬ್ಬ ಮಡದಿಯ ಮುದ್ದು ಹನುಮಂತಯ್ಯ ಇವರ ಮಡದಿಯ ಒಂದು ವಿಚಾರವಾಗಿ ಒಂದು ಎರಡು ಅನಿಸಿಕೆಗಳನ್ನು ನಾನು ಹೇಳ್ತೀನಿ.
ಒಂದು ಕ್ಷಣ ಏನು ಅವರ ಪತಿ ಊಟಕ್ಕೆ ಕುಳಿತುಕೊಂಡಾಗ ಊಟವನ್ನು ಬಡಿಸಲು ಎಲ್ಲ ವ್ಯವಸ್ಥೆ ಮಾಡಿದಾಗ ನೀರಿನ ಒಂದು ಅವಶ್ಯಕತೆ ಇರುತ್ತೆ. ನೀರು ಅಚಾನಕ್ಕಾಗಿ ನೀರು ಇರುವುದಿಲ್ಲ. ಆ ನೀರನ್ನು ತರಲು ಆ ತಾಯಿ ಸ್ವಲ್ಪ ಹೊರಗಡೆ ಹೋದಾಗ ಈಗ ಚಿತ್ರದುರ್ಗದ ಕೋಟೆ ಏನೈತಿ, ಆ ಕೋಟೆಯ ಕಳ್ಳಗಿಂಡಿಯಿಂದ ಶತ್ರು ಸೈನ್ಯದ ಸೈನಿಕರು ನುಗ್ತಾ ಇರ್ತಾರೆ. ಅದನ್ನು ನೋಡಿದ ಆ ತಾಯಿ.